ಮಾತಾ ಕಿ ನರೇಂದ್ರ ಮೋದಿ ಅವರಿಗೆ, ಬಿ ಎಸ್ ಯಡಿಯೂರಪ್ಪ ಅವರಿಗೆ, ವಿಜೇಂದ್ರ ಅವರಿಗೆ, ಬೊಮ್ಮಾಯಿ ಅವರಿಗೆ. ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ! ಭಾರತೀಯ ಜನತಾ ಪಕ್ಷಕ್ಕೆ!
ಅಲ್ಲಿ ಇವತ್ತಿನ ದಿವಸ ನಾವು ಸಾರ್ವತ್ರಿಕ ಚುನಾವಣೆ ಪ್ರಯುಕ್ತವಾಗಿ ಹಾವೇರಿ ಮತ್ತು ಗದಗ ಕ್ಷೇತ್ರದ ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಆಗಿರುವಂಥ ಬಸ ಶ್ರೀಯುತ ಬಸವರಾಜ ಬೊಮ್ಮಾಯಿಯವರ ಪರವಾಗಿ ಇವತ್ತು ನಾವು ಏನು ತಾಲೂಕು ಉದ್ದಕ್ಕೂ ಪ್ರಚಾರವನ್ನು ಮಾಡ್ತಾ ಇರುವಂಥದ್ದು. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, ಇವತ್ತು ನಮ್ಮ ಶ್ರೀಯುತ ನರೇಂದ್ರ ಭಾಯ್ ಮೋದಿಜಿಯವರು ಹತ್ತು ವರ್ಷಗಳ ಕಾಲ ಒಂದು ಐವತ್ತು ವರ್ಷ ಈ ಪ್ರಪಂಚದ ಹಿಂದೆ ಹೋಗಿರುವಂಥ ಭಾರತ ದೇಶವನ್ನು ಮತ್ತೆ ಅದನ್ನು ಇಪ್ಪತ್ತೈದು ವರ್ಷಗಳ ಕಾಲ ಮುಂದೆ ತೆಗೆದುಕೊಂಡು ಒಂದು ಅಭಿವೃದ್ಧಿ ಹರಿಕಾರನಾಗಿ ಹೊರಹೊಮ್ಮಿದ್ದಾರೆ. ಅದೇ ರೀತಿ ಇವತ್ತು ಯುವಕರು ಇರ್ಬೋದು, ವಯಸ್ಸಾದಂಥ ಮುದುಕರು ಇರ್ಬೋದು, ಈ ವಿದ್ಯಾರ್ಥಿಗಳು ಇರ್ಬೋದು, ಹಾಗೂ ನಮ್ಮ ಎಲ್ಲ ದೇಶದ ಪ್ರಜೆಗಳು ಮತ್ತು ಹೊರದೇಶದಲ್ಲಿರುವಂಥವ್ರು ಕೂಡ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಬಯಸ್ತಾ ಇದ್ದಾರೆ. ಅಂಥ ಒಂದು ಶುಭ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಮಾಡಿರುವಂಥ ಆ ಸಾಧನೆಗಳು ತಮಗೆಲ್ಲ ಮನೆ ಮಾತಾಗಿರುವಂಥದ್ದು. ತಮ್ಮ ಉಜ್ವಲ ಯೋಜನೆ ಮುಖಾಂತರ ಬರೇ ಶ್ರೀಮಂತರ ಮನೆಯಲ್ಲಿ ಮಾತ್ರ ಗ್ಯಾಸ್ ಉರಿತಿತ್ತು. ನಮ್ಮೆಲ್ಲ ಬಡ ರೈತರ ಮಕ್ಕಳು ಇರ್ಬೋದು, ಬಡವರು ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಉಜ್ವಲ ಯೋಜನೆ ಮುಖಾಂತರ ಗ್ಯಾಸಿನ ಮೇಲೆ ತಾವು ಅಡುಗೆ ಮಾಡ್ಕೊ ತಿನ್ನುವಂಥ ಪರಿಸ್ಥಿತಿ ಇವತ್ತೆಲ್ಲ ಒದಗಿಸಿ ತಂದಿದ್ದಾರೆ. ಹಾಗಾಗಿ ಇವತ್ತು ಉಜ್ವಲ ಯೋಜನೆ ಮಾಡಿದ್ದಾರೆ, ಆವಾಸ್ ಯೋಜನೆ ಮಾಡಿದ್ದಾರೆ. ಆವಾಸ್ ಯೋಜನೆ ಮಾಡಿ ಎಲ್ಲರೂ ಕೂಡ ಚೂರು ಕೊಡಬೇಕು ನಾವು ಅಂಥೇಳಿ ಹತ್ತು ವರ್ಷದಲ್ಲಿ ಲಕ್ಷಾಂತರ ಮನೆಗಳೇ ಮನೆಯನ್ನು ಮಾಡಿಕೊಟ್ಟಿರುವಂಥದ್ದು ಆವಾಸ್ ಯೋಜನೆ ಮಾಡಿ. ಅದ್ರ ಜೊತೆಗೆ ಮನೆ ಮನೆಗೆ ಏಳು ಲಕ್ಷ ಮನೆಗಳಿಗೆ ಕರೆಂಟನ್ನು ಒದಗಿಸಿರುವಂಥದ್ದು ನರೇಂದ್ರ ಭಾಯ್ ಮೋದಿಜಿಯವರು. ಹರ್ ಘರ್ ನಲ್ ಅಂತ ಮಾಡಿದ್ದಾರೆ. ಮನೆ ಮನೆಗೂ ತಮಗೆಲ್ಲ ಗೊತ್ತಿದೆ, ಮನೆ ಮನೆಗೆ ನೀರಿನ ನೀರನ್ನು ಮನೆ ಮನೆಗೂ ಕೂಡ ನಲ್ಲಿಯನ್ನು ಮಾಡಿರು. ಕಣ್ಣು ಮುಂದೆ ಕಾಣ್ತಿರುವಂಥದ್ದು ಯೋಜನೆಗಳು. ಸ್ಟಾರ್ಟಪ್ ಮುಖಾಂತರ ಯುವ ಶಕ್ತಿಗೆ ಮತ್ತೆ ನಿರುದ್ಯೋಗನ ಹೋಗಲಾಡಿಸಿ ಸ್ಟಾರ್ಟಪ್ ಮುಖಾಂತರ ಲಕ್ಷಾಂತರ ಯುವಕರಿಗೆ ಉದ್ಯೋಗನ ಒದಗಿಸಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮತ್ತು ಎಲ್ಲರಿಗೂ ಕೂಡ ಆ ಒಂದು ನ್ಯಾಯ ಸಿಗುವಂಥದ್ದಲ್ಲಿ ಕಿಸಾನ್ ಸಮ್ಮಾನ್ ಯೋಜನೆ ಮುಖಾಂತರ ಎಲ್ಲರಿಗೂ ಕೂಡ ಅವರಿಗೆ ಆರು ಸಾವಿರ ಬರುವಂಥ ರೀತಿ ನಮ್ಮ ನರೇಂದ್ರ ಭಾಯ್ ಮೋದಿ ಅವರು ಮಾಡ್ತಾ ಇದ್ದಾರೆ. ತಮ್ಗೆ ಗೊತ್ತಿದೆ, ಇವತ್ತಿನ ದಿವಸ ಎಂಥ ಒಂದು ಕೆಟ್ಟ ನೀತಿ ಹಿಡಿದಿದ್ದಾರೆ ಕಾಂಗ್ರೆಸ್ ಪಕ್ಷ ಅಂತಂದರೆ, ಅವರು ಪೇಪರಲ್ಲಿ ಚಂಬನ್ನು ಹಾಕಿ ಎಷ್ಟು ಕೆಟ್ಟ ನೀತಿ ಜನಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಯಾವುದೋ ಒಂದು ಇಲ್ಲ ಸಲ್ಲದ ಆಶ್ವಾಸನೆ ಕೊಟ್ಟು ಜನಗಳಿಗೆ, ಇಲ್ಲ ಸಲ್ಲದ ಆಶ್ವಾಸನೆ ಕೊಟ್ಟು ಆಸೆ ಹುಟ್ಟಿಸಿ ಜನಗಳನ್ನ ತಪ್ಪು ದಾರಿಗೆ ಹೇಳ್ತಾ ಇರುವಂಥ ಪ ಕಾಂಗ್ರೆಸ್ ಪಕ್ಷಕ್ಕೆ ನಾವು ತಕ್ಕ ಬುದ್ಧಿಯನ್ನು ಕಲಿಸುವಂಥ ನಮ್ಮ ಯುವಕರು ಮಾಡ್ತಾರೆ, ಈ ಸರಿ ಮಾಡೇ ಮಾಡ್ತಾರೆ. ಆದ್ದರಿಂದ ನಾವು ಈ ಮುಳಗುಂದ ಗ್ರಾಮದ ಪಟ್ಟಣದ ಮುಖಾಂತರ ಹೇಳಕ್ಕೆ ಬಿಡ್ತೀನಿ, ಇಂದಿನಿಂದ ನಮ್ಮ ಎಲ್ಲ ಬೂತ್ಗಳಲ್ಲಿ ಮುಂದಾಗಿ ಇರಬೇಕು ಅಂತೇಳಿ ಪ್ರತಿ ಊರಿಗೂ ಹೋಗಿ ಇವತ್ತು ಹಳ್ಳಿ ಗ್ರಾಮಾಂತರದಲ್ಲಿ ಹೋಗಿ ನಾವು ಪ್ರಚಾರ ಮಾಡಿ ಶರಣ್ ಪಾಟೀಲ್ ಜೊತೆ ಎಲ್ಲರೂ ಕಾರ್ಯಕರ್ತರು ಇವತ್ತು ಕೈ ಜೋಡಿಸಿ ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ಅತಿ ಹೆಚ್ಚು ಮತದಿಂದ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಈ ಒಂದು ಮತಕ್ಷೇತ್ರದ ಗೆದ್ದೇ ಗೆಲ್ತಾರೆ. ನರೇಂದ್ರ ಮೋದಿ ಅವರಿಗೆ, ಯಡಿಯೂರಪ್ಪ ಅವರಿಗೆ, ನಮ್ಮ ಅಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು ಕೂಡ ಶಕ್ತಿ ತುಂಬುವಂಥ ಕೆಲಸ ನಮ್ಮ ಕಾರ್ಯಕರ್ತರು ಎಲ್ಲ ಮಾಡ್ತಾರೆ. ನಾವು ಮತ್ತೆ ಬಿ ಜೆ ಪಿ ಪಕ್ಷನ ಜಯಬೇರಿಯನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ನಮ್ಮ ಬಸವರಾಜ ಬೊಮ್ಮಾಯಿ ಅವರು ತಮ್ಗೆ ಗೊತ್ತಿರುವಂತೆ ಅವರ ಕಡಿಮೆ ಅವಧಿಯಲ್ಲಿ ಕಡಿಮೆ ಅವಧಿಯಲ್ಲಿ ಅವರು ಒಂದೇ ವರ್ಷದಲ್ಲಿ ಉತ್ತರ ಕರ್ನಾಟಕಕ್ಕೆ ಮತ್ತು ಗದಗಿಗೆ ಹಾಗೂ ಗದಗ ಹಾವೇರಿ ಕ್ಷೇತ್ರಕ್ಕೆ ತಮ್ಮ ಕೊಡುಗೆಗಳು, ಅಪಾರ ಕೊಡುಗೆಗಳನ್ನು ಕೊಟ್ಟಿರುವಂಥದ್ದು ತಮಗೆ ಗೊತ್ತಿದೆ. ಹಿಂದೆ ಮಾಡಿದಂಥ ಸರ್ಕಾರ ಯಾವುದೇ ಒಂದು ಅನುದಾನ ಕೊಡದಂಥ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಕಡಿಮೆ ಅವಧಿಯಲ್ಲಿ ಆ ಒತ್ತಡದಲ್ಲಿ ಎಲ್ಲರೂ ಕೂಡ ಅತಿ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ. ಅವ್ರ ಮೇಲೆ ಅಪಾರ ಗೌರವ ಇದೆ ನಮ್ಮ ಮತದಾರ ಬಂಧುಗಳಲ್ಲಿ. ಹಾಗೆ ಅವ್ರ ಗ್ಯಾರಂಟಿ ಈ ಸರಿ ಬಾರಿ ಅತಿ ಹೆಚ್ಚು ಮತಗಳನ್ನು ತೆಗೆದುಕೊತಾರೆ. ವಾತಾವರಣ ಬಹಳ ಬಹಳ ಚಂದ ಇದೆ. ಅವ್ರದೇ ಈಗ ಬಿ ಜೆ ಪಿ ಹವಾ ಇದೆ. ಅವ್ರ ಗ್ಯಾರಂಟಿ ಗೆದ್ದೇ ಗೆಲ್ತಾರೆ.